Gautam ಅದಾನಿಯ ಮತ್ತೊಂದು ಮಹಾ ವಂಚನೆ ಪ್ರಕರಣ ಈಚೆಗೆ ಬಂದಿದೆ. ಈ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಮೆರಿಕಾದ ಕೋರ್ಟ್ ಅರೆಸ್ಟ್ ವಾರೆಂಟ್ ಕೂಡ ಇಶ್ಯೂ ಮಾಡಿದೆ. ಇದು ಯಾವ ಪ್ರಕರಣ ಅಂತಂದ್ರೆ, ಭಾರತದಲ್ಲಿ ಸೌರ ವಿದ್ಯುತ್ ಉತ್ಪಾದನೆ ಯೋಜನೆ ಜಾರಿಗೊಳಿಸ್ತೀನಿ, ಈ ಯೋಜನೆಯಿಂದ ಮುಂದಿನ 20 ವರ್ಷಗಳಲ್ಲಿ 16,000 ಕೋಟಿಯಷ್ಟು ಲಾಭ ಬರುತ್ತೆ ಅಂತೇಳಿ ಅಮೆರಿಕಾದ ಇನ್ವೆಸ್ಟರ್ಸಿಂದ 25,000 ಕೋಟಿಯಷ್ಟು ಹಣ ಸಂಗ್ರಹಣೆ ಮಾಡಿರ್ತಕ್ಕಂಥ ಪ್ರಕರಣ ಇದು. ಮತ್ತು ಭಾರತದಲ್ಲಿ ಈ ಸೌರ ವಿದ್ಯುತ್ ಉತ್ಪಾದನಾ ಯೋಜನೆ ಏನಿತ್ತಲ್ಲ, ಇದನ್ನ ಜಾರಿಗೊಳಿಸೋಕ್ಕೋಸ್ಕರ ಭಾರತದ ಸರ್ಕಾರಿ ಅಧಿಕಾರಿಗಳಿಗೆ 2,100 ಕೋಟಿ ರೂಪಾಯಿಯಷ್ಟು ಅತಿ ದೊಡ್ಡ ಮೊತ್ತದ ಲಂಚ ಕೊಟ್ಟಿರುವ ಅಥವಾ ಕೊಡಲು ಪ್ರಯತ್ನ ಪಟ್ಟಿರುವ ಕೇಸಿದು. ಲಂಚ ಕೊಟ್ಟಿರುವ ಅಥವಾ ಕೊಡಲು ಪ್ರಯತ್ನ ಪಟ್ಟಿರುವುದಕ್ಕೆ ಸಾಕ್ಷಿ ಆಧಾರಗಳಿದೆ ಅಂತೇಳಿ ಅಮೆರಿಕದ ಕೋರ್ಟು ಅರೆಸ್ಟ್ ವಾರೆಂಟ್ ಇಶ್ಯೂ ಮಾಡಿದೆ. ನಿಮ್ಗನ್ನಿಸ್ಬೋದು, ಅದಾನಿ ಯಾರಿಗೋ ಲಂಚ ಕೊಡ್ತಿದ್ದ, ಅದರಿಂದ ಒಂದು ಪ್ರಾಜೆಕ್ಟ್ ಅಪ್ರೂವಲ್ ಮಾಡಿಸ್ಕೊಳ್ತಾ ಇದ್ದ, ಅದರಿಂದ ಸಾವಿರಾರು ಕೋಟಿ ರೂಪಾಯಿ ಲಾಭ ಮಾಡ್ತಾ ಇದ್ದ, ಇಷ್ಟು ಮಾತ್ರ ನಿಮ್ಗೆ ಅನ್ನಿಸ್ಬೋದು ಅಥವಾ ಬಹುತೇಕರಿಗೆ ಅನ್ನಿಸ್ಬೋದು. ಆದರೆ ಅಕಸ್ಮಾತ್ ಈ ಯೋಜನೆ ಜಾರಿಯಾಗಿದ್ದಿದ್ರೆ, ಈ ಡೀಲು ಇಂಪ್ಲಿಮೆಂಟ್ ಆಗಿದ್ದಿದ್ರೆ ಏನಾಗಿರ್ತಿತ್ತು ಅಂತಂದರೆ, ಮುಂದಿನ 20 ವರ್ಷಗಳ ಕಾಲ ನಮ್ಮ ನಿಮ್ಮೆಲ್ಲರ ಜೇಬಿನ ಮೇಲೂ ಪ್ರತಿ ತಿಂಗಳು ಬರೆ ಬೀಳ್ತಾ ಇತ್ತು. ಪ್ರತಿ ಭಾರತೀಯರ ಜೇಬಿನ ಮೇಲೂ ಪ್ರತಿ ತಿಂಗಳು ಬರೆ ಬೀಳ್ತಾ ಇತ್ತು. ಅಂದರೆ ಮುಂದಿನ 20 ವರ್ಷಗಳಲ್ಲಿ ಏನು 16,000 ಕೋಟಿ ಲಾಭ ಅಂತ ಅದಾನಿ ಅಮೆರಿಕದ ಇನ್ವೆಸ್ಟರ್ಸ್ಗೆ ಹೇಳಿದ್ನಲ್ಲ, ಆ 16,000 ಕೋಟಿ ಅಥವಾ ಅದಕ್ಕಿಂತ ಇನ್ನು ಎಷ್ಟೋ ಸಾವಿರಾರು ಕೋಟಿ ಹೆಚ್ಚಿನ ಮೊತ್ತವನ್ನು ಮುಂದಿನ 20 ವರ್ಷಗಳ ಕಾಲ ನಮ್ಮ ಪ್ರತಿ ಭಾರತೀಯರ ಜೇಬಿಂದ ಕಿತ್ತು ಅವರಿಗೆ ಕೊಡ್ತಾ ಇದ್ದಿದ್ದು, ಪ್ರತಿ ಭಾರತೀಯರ ಜೇಬಿಂದ ಕಿತ್ತು ತಾನು ಲಾಭ ಮಾಡ್ಕೊಳ್ತಾ ಇದ್ದಿದ್ದು. ಇದು ಇದರ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ವಿಷಯ. ಈ ಪ್ರಕರಣದ ಒಟ್ಟು ಡೀಟೇಲ್ಸನ್ನು, ಈ ವಂಚನೆಯ ಆಳ ಅಗಲವನ್ನು ನಾವು ಮತ್ತೊಂದು ವಿಡಿಯೋದಲ್ಲಿ ಇನ್ನು 3-4 ದಿನದಲ್ಲಿ ನೋಡೋಣ. ಆದರೆ ಈ ಪ್ರಕರಣದ ವಿವರಗಳು ನಮಗೆ ಪರಿಣಾಮಕಾರಿಯಾಗಿ ಅರ್ಥ ಆಗಬೇಕು ಅಂತಂದರೆ, ಅದಾನಿ ವಂಚನೆ ಮಾಡೋ ರೀತಿಯ ಆಳ ಅಗಲ ಇದೆಯಲ್ಲ, ಅದು ನಮ್ಗೆ ಅರ್ಥ ಆಗಬೇಕು. ಅದು ಅರ್ಥ ಆಗಬೇಕು ಅಂದರೆ ಒಂದು 2-3 ವರ್ಷ ಹಿಂದಕ್ಕೆ ಹೋಗ್ಬೇಕು ನಾವು. ನಿಮಗೆ ಗೊತ್ತಿರಬಹುದು, 2020ರಿಂದ 23ರ ನಡುವೆ ಈ 3 ವರ್ಷದಲ್ಲಿ ಅದಾನಿಯ ಒಟ್ಟು ಆಸ್ತಿಯ ಮೌಲ್ಯ 8 ಪಟ್ಟು ಜಾಸ್ತಿ ಆಯಿತು. ಎಂಥ 3 ವರ್ಷಗಳು ಅಂತ ನಿಮ್ಗೆ ನೆನಪಿರ್ತದೆ. ಆ 3 ವರ್ಷ ಇಡೀ ಭಾರತ ಕೊರೋನಾದಿಂದ ನರಳಿದಂಥ 3 ವರ್ಷಗಳು. ಆ ಕಾರಣಕ್ಕೆ ಲಾಕ್ಡೌನ್, ಆ ಕಾರಣಕ್ಕೆ ಇಡೀ ಭಾರತ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಕೊಂಡಿತ್ತು. ನಾವೆಲ್ಲ ಆರ್ಥಿಕ ಸಂಕಷ್ಟ ಅನುಭವಿಸಿದ್ದೀವಿ. ಆದರೆ ಇಂತಹ ಸಂದರ್ಭದಲ್ಲೂ ಕೂಡ ಅದಾನಿ ಮಾತ್ರ ತನ್ನ ಆಸ್ತಿಯನ್ನು 8 ಪಟ್ಟು ಜಾಸ್ತಿ ಮಾಡಿಕೊಂಡ. ಇದು ಹೇಗೆ ಸಾಧ್ಯ ಆಯಿತು, ಇದು ಹೇಗೆ ಸಾಧ್ಯ ಆಯಿತು ಅನ್ನೋದನ್ನು hindenburg ಕಂಪನಿ 2 ವರ್ಷಗಳ ಕಾಲ ರಿಸರ್ಚ್ ಮಾಡಿ ಒಂದು ವರದಿನ ಪಬ್ಲಿಷ್ ಮಾಡ್ತು ಕಳೆದ ವರ್ಷದ ಪ್ರಾರಂಭದಲ್ಲಿ. ಅದಾನಿ ವಂಚನೆ ಮಾಡಿರುವ ವಿವರಗಳು ಅದನ್ನು ನೋಡಿದಾಗ ನಿಮಗೆ ಅದಾನಿ ವಂಚನೆಯ ಆಳ ಅಗಲ ಅರ್ಥ ಆಗುತ್ತೆ. ಅದು ಅರ್ಥ ಆದಾಗ ಈಗ ಬಂದಿರತಕ್ಕಂಥ ಹೊಸ ಪ್ರಕರಣವನ್ನು ಅರ್ಥ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ. hindenburg ವರದಿಯಲ್ಲಿ ಬಂದಂಥ ಏನು ಅದಾನಿ ವಂಚನೆಯ ಆಳಾಗಲ ಇತ್ತಲ್ಲ, ಅದು ಅತ್ಯಂತ ಕುತೂಹಲಕರವಾದ ಒಂದು ಸ್ಟೋರಿ. ನೋಡೋಕ್ಕೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅತ್ಯಂತ ಸರಳವಾಗಿ ಅರ್ಥ ಆಗುತ್ತೆ. ಅದನ್ನು ನಾ ಕಳೆದ ವರ್ಷನೇ ಒಂದು ವಿಡಿಯೋದಲ್ಲಿ ಅದನ್ನು ಅತ್ಯಂತ ಸರಳವಾಗಿ ಕುತೂಹಲಕರವಾಗಿ ಹೇಳಿದ್ದೆ. ಆ ವಿಡಿಯೋನ ಮುಂದೆ ನಾವು ತೋರಿಸ್ತೀವಿ. ಆ ವಿಡಿಯೋನ ನೋಡಿ, ನೀವು ಕಡೆ ತನಕ ನೋಡಿ, ಅದಾನಿ ವಂಚನೆಯ ಆಳಾಗಲ ಅರ್ಥ ಆಗುತ್ತೆ. ಎಲ್ಲರಿಗೂ ಶೇರ್ ಮಾಡಿ ಮತ್ತು eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದನ್ನು ನೋಡಿದ ನಂತರ ಮುಂದಿನ 4-5 ದಿನಗಳಲ್ಲಿ ಈ ಹೊಸ ವಂಚನೆಯ ವಿವರಗಳನ್ನು ಕುರಿತಂಥ ವಿಡಿಯೋನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತೀವಿ. ಸ್ನೇಹಿತರೆ ನಮಸ್ಕಾರ. ಜನವರಿ 24ನೇ ತಾರೀಕು 2023ನೇ ಇಸ್ವಿ ಅಮೆರಿಕದ ಹಿಂಡೆನ್ಬರ್ಗ್ ಕಂಪನಿ ಭಾರತದ Gautam Adani group of companies ಮೇಲೆ ವರದಿ ರಿಲೀಸ್ ಮಾಡ್ತು. ಆ ವರದಿ ರಿಲೀಸ್ ಮಾಡಿದ ಒಂದೂವರೆ ತಿಂಗಳಲ್ಲಿ, ಒಂದೂವರೆ ತಿಂಗಳಾಗಿದೆ ಇವತ್ತಿಗೆ, ಇಡೀ ಪ್ರಪಂಚದ ಮೂರನೇ ಅತಿ ದೊಡ್ಡ ಶ್ರೀಮಂತನಾಗಿದ್ದಂಥ gautam adani ಕೇವಲ ಒಂದೂವರೆ ತಿಂಗಳಲ್ಲಿ 20ನೇ ಸ್ಥಾನಕ್ಕಿಂತಲೂ ಕೆಳಗಡೆಗೆ ಕುಸಿದು ಹೋಗಿದ್ದಾನೆ. ಮತ್ತು ಒಟ್ಟು ಆತನ ಆಸ್ತಿಯ ಮೌಲ್ಯ ಏನಿತ್ತು ಅದರಲ್ಲಿ 5 ಲಕ್ಷ ಕೋಟಿಗಳಿಗಿಂತ ಹೆಚ್ಚಿನ ಆಸ್ತಿಯ ಮೌಲ್ಯ ಕರಗಿ ಹೋಗಿದೆ. ಇದು ಯಾಕೆ ಅಂತ ತಿಳ್ಕೊಳ್ಳುವಂಥ ಪ್ರಯತ್ನನ ಈ ವಿಡಿಯೋದಲ್ಲಿ ಮಾಡೋಣ. ಈ ಮೊದಲಿನ ವಿಡಿಯೋದಲ್ಲಿ hindenburg ಕಂಪನಿ ಯಾವುದು, ಅದರ ಹಿನ್ನೆಲೆ ಏನು, ಅವ್ರು ಏನು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವ್ರ ಬಿಸ್ನೆಸ್ ಮಾಡಲ್ಲೇನು, ಅವರ ವಿಶ್ವಾಸಾರ್ಹತೆ ಏನು ಅನ್ನೋದನ್ನ ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ಸರಳವಾಗಿ ಕಂಪ್ಲೀಟ್ ಆಗಿ hindenburg ವರದಿನಲ್ಲಿ ಅತಿ ಮುಖ್ಯ ಅಂಶಗಳು ಏನಿತ್ತು ಅದಾನಿ ಕಂಪನಿಗಳ ಮೇಲೆ, ಮತ್ತೆ ಅದರಿಂದ ಈ ಅದಾನಿ ಕಂಪನಿಗಳ ಶೇರ್ ಮೌಲ್ಯ ಯಾಕೆ ಕುಸಿತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡೋಣ. ಮೊದಲನೇದಾಗಿ hindenburg ವರದಿನಲ್ಲಿ ಈ hindenburg company ಏನ್ ಮಾಡಿದೆ, 2 ವರ್ಷಗಳ ಕಾಲ ರಿಸರ್ಚ್ ಮಾಡಿ adani group of companies ಮೇಲೆ ವರದಿ ರಿಲೀಸ್ ಮಾಡಿದೆ. ರಿಸರ್ಚ್ ಮಾಡುವಾಗ ಅವ್ರು ಏನ್ ಮಾಡಿದ್ದಾರೆ, BSE Bombay Stock Exchange website ಆಗಿರ್ಬೋದು, ಸೆಬಿ ವೆಬ್ಸೈಟ್ ಆಗಿರ್ಬೋದು, adani group of ಕಂಪನೀಸ್ಗಳ ವೆಬ್ಸೈಟ್ ಅಲ್ಲಿರುವಂಥ ದಾಖಲೆಗಳನ್ನ ಪರಿಶೀಲನೆ ಮಾಡಿದೆ. ಮತ್ತೆ 15ಕ್ಕಿಂತ ಹೆಚ್ಚು ದೇಶಗಳನ್ನ ವಿಸಿಟ್ ಮಾಡಿದೆ. ಕಡೆಗೆ ಗುಜರಾತ್ಗೂ ಕೂಡ ಅವರ ಕಂಪನಿಯವರು ವಿಸಿಟ್ ಮಾಡಿ ರಿಸರ್ಚ್ ಮಾಡಿ 2 ವರ್ಷಗಳ ನಂತರ ಈ ವರದಿಯನ್ನು ಪಬ್ಲಿಷ್ ಮಾಡಿದ್ದಾರೆ. ಈ ವರದಿನಲ್ಲಿ ಮುಖ್ಯವಾದ ಅಂಶಗಳು ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ adani group of companies ಏನಿದೆ, gautam adani ಈ ಕಂಪನಿಗಳೇನಿದೆ, ಈ ಗೌತಮ್ ಅದಾನಿಯ ಆಸ್ತಿಯ ಮೌಲ್ಯ ಕಡೆಯ 3 ವರ್ಷಗಳಲ್ಲಿ 8 ಪಟ್ಟು ಜಾಸ್ತಿ ಆಗಿದೆ. ಕೇವಲ 3 ವರ್ಷಗಳ ಹಿಂದೆ $20 ಬಿಲಿಯನ್ ನಷ್ಟಿದ್ದ ಅದಾನಿಯ ಒಟ್ಟು ಆಸ್ತಿಯ ಮೌಲ್ಯ ಈ 3 ವರ್ಷಗಳಲ್ಲಿ $120 ಬಿಲಿಯನ್ ಏರಿದೆ. ಮತ್ತೆ ಇದನ್ನ ನಾವು ಆಕ್ಸ್ಫಾಮ್ ಇನ್ಇಕ್ವಾಲಿಟಿ ರಿಪೋರ್ಟ್ ವರದಿಗಳಲ್ಲಿ ಕೂಡ ನೋಡಿದ್ದೀವಿ. ಅದಾನಿಯ ಒಟ್ಟು ಆಸ್ತಿಯ ಮೌಲ್ಯ ಈ 3 ವರ್ಷಗಳಲ್ಲಿ 8 ಪಟ್ಟು ಜಾಸ್ತಿ ಆಗಿದೆ ಅಂತ. ಈ 3 ವರ್ಷಗಳು ಅಂದ್ರೆ ನಮ್ಮ ದೇಶದ ಇತಿಹಾಸದಲ್ಲಿ ಎಂಥ 3 ವರ್ಷಗಳು, ಎಂಥ 3 ವರ್ಷಗಳು! ಇಡೀ ದೇಶ ಕೊರೋನಾದಿಂದ, ಕೊರೋನಾ ಲಾಕ್ಡೌನ್ ಇಂದ ನರಳಿದಂಥ 3 ವರ್ಷಗಳು. ಅದರಲ್ಲೂ 2020-21ರಲ್ಲಿ ಇಡೀ ದೇಶದ GDP -7.2% ಅಷ್ಟು ಬಿದ್ದೋಗಿದೆ. ಮತ್ತೆ ಆ ವರ್ಷಕ್ಕಿಂತ ಹಿಂದೆ ಕೂಡ 2019-20ನಲ್ಲಿ ದೇಶದ GDP ಬೆಳವಣಿಗೆ ಆಗಲೇ ಕುಸಿತ ಕಾಣ್ತಾ ಇತ್ತು. ಅವತ್ತಿಗೆ ದೇಶದ GDP ಬೆಳವಣಿಗೆಯ ದರ ಕೇವಲ 4.2 ಅಥವಾ 4.2% ಇತ್ತು. ಮತ್ತೆ ಈ ಲಾಕ್ಡೌನ್ ಕಾರಣಕ್ಕೆ, ಕೊರೋನಾ ಕಾರಣಕ್ಕೆ ಈ ದೇಶದ ಲಕ್ಷಾಂತರ ಜನ ಕೆಲಸ ಕಳ್ಕೊಂಡಿದ್ದಾರೆ. ಸಾವಿರಾರು ಸಾವಿರಾರು ಸಣ್ಣ ಸಣ್ಣ ಬಿಸ್ನೆಸ್ಗಳು ಬಾಗ್ಲಾಕೊಂಡಿವೆ. ಇಂಥ ಒಂದು ಸನ್ನಿವೇಶದಲ್ಲಿ ಇಡೀ ದೇಶ ನಷ್ಟದಲ್ಲಿರುವಾಗ ಈ 3 ವರ್ಷದಲ್ಲಿ ಅದಾನಿ ಒಬ್ಬರ ಆಸ್ತಿಯ ಮೌಲ್ಯ 8 ಪಟ್ಟು ಜಾಸ್ತಿ ಆಗಿದೆ. $20 ಬಿಲಿಯನ್ ಇದ್ದಿದ್ದು 3 ವರ್ಷಗಳ ಹಿಂದೆ, ಈಗ ಅದು $120 ಬಿಲಿಯನ್ ಏರಿದೆ. ಇದರಿಂದಾಗಿ ಅದಾನಿ ಪ್ರಪಂಚದ ಮೂರನೇ ಅತಿ ದೊಡ್ಡ ಶ್ರೀಮಂತರಾದರು ಮತ್ತು ಇಂಡಿಯಾದ ನಂಬರ್ 1 ಶ್ರೀಮಂತರಾದರು. ಸೆಪ್ಟೆಂಬರ್ 2022ರ ಟೈಮಲ್ಲಿ ಅವರು ಅಮೆಜಾನ್ ಕಂಪನಿಯ ಓನರ್ ಜೆಫ್ ಬೆಜೋಸ್ನು ಕೂಡ ಹಿಂದಿಕ್ಕಿ ಎರಡನೇ ಶ್ರೀಮಂತರು ಕೂಡ ಆಗಿದ್ರು. ಹೇಗೆ ಸಾಧ್ಯ ಆಯಿತು? ಇಡೀ ದೇಶ ಸಂಕಷ್ಟದಲ್ಲಿದ್ದಾಗ ಅದಾನಿ ಕಂಪನಿಗಳು ಮಾತ್ರ ಅಷ್ಟೊಂದು ಲಾಭ ಮಾಡ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಅವರ ಆಸ್ತಿಯ ಮೌಲ್ಯ ಅಷ್ಟೊಂದು ಜಾಸ್ತಿ ಆಗ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಹಿಂಡನ್ಬರ್ಗ್ ವರದಿ ಇದ್ರ ಬಗ್ಗೆ ಏನ್ ಹೇಳುತ್ತೆ ಅಂತಂದ್ರೆ, ಅವರು ಕೃತಕವಾಗಿ ತಮ್ಮ ಕಂಪನಿಗಳ ಷೇರುಗಳ ಬೆಲೆಯನ್ನು ಹೆಚ್ಚಿಸಿದ್ದು ಅಂತ ಹೇಳ್ತಾ ಇದೆ. ಉದಾಹರಣೆಗೆ ಈ 3 ವರ್ಷಗಳಲ್ಲಿ ಅದಾನಿಯ ಗ್ರೂಪ್ ಕಂಪನೀಸ್ ಏನಿದೆ ಅದರಲ್ಲಿ ಅದಾನಿ ಟೋಟಲ್ ಗ್ಯಾಸ್ದು ಶೇರ್ ವ್ಯಾಲ್ಯೂ 2000% ಅಷ್ಟು ಜಾಸ್ತಿ ಆಗಿದೆ. adani green ಎನರ್ಜಿ ಈ ಕಂಪನಿಯ ಶೇರ್ ವ್ಯಾಲ್ಯೂ ಹತ್ತತ್ರ 1300% ಅಷ್ಟು ಜಾಸ್ತಿ ಆಗಿದೆ. ಈ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ನಲ್ಲಿ ಒಟ್ಟು 7 ಲಿಸ್ಟೆಡ್ ಕಂಪನೀಸ್ ಇದೆ. Adani total gas, Adani green energy, Adani power, ಈ ತರ ಅದಾನಿ ಪೋರ್ಟ್ಸ್, ಈ ತರ 7 ಲಿಸ್ಟೆಡ್ ಕಂಪನಿಗಳಿದೆ. ಹಿಂಡನ್ಬರ್ಗ್ ವರದಿ ಕ್ಲಿಯರ್ ಆಗಿ ಏನ್ ಹೇಳುತ್ತೆ ಅಂತಂದ್ರೆ, ಈ ಶೇರ್ ವ್ಯಾಲ್ಯೂಗಳು ಜಾಸ್ತಿ ಆಗ್ಲಿಕ್ಕೆ ಕಂಪನಿ ಚೆನ್ನಾಗಿ ಬಿಸ್ನೆಸ್ ಮಾಡಿದ ಕಾರಣ ಅಲ್ಲ, ಇದಕ್ಕೆ ಮುಖ್ಯ ಕಾರಣ ಈ 3 ವರ್ಷಗಳಲ್ಲಿ ಅದಾನಿ ತನ್ನ ಕಂಪನಿಯ ಶೇರ್ ಬೆಲೆಗಳನ್ನ ಕೃತಕವಾಗಿ ಹೆಚ್ಚಿಸಿಕೊಂಡಿದ್ದು, ಕೃತಕ ಅಭಾವವನ್ನು ಸೃಷ್ಟಿಸಿ ಹೆಚ್ಚಿಸಿಕೊಂಡಿದ್ದು ಅಂತ ಹೇಳುತ್ತೆ. ಇದು ಹೇಗೆ ಅಂತ ನೋಡೋಣ ಬನ್ನಿ. ಹಿಂಡನ್ಬರ್ಗ್ ವರದಿನಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಏನಂತಂದ್ರೆ, ಈ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಏನಿದೆ, ಈ ಗ್ರೂಪ್ ಆಫ್ ಕಂಪನೀಸು ತಮ್ಮ ಷೇರುಗಳೇನಿದೆ, ಪ್ರತಿ ಕಂಪನಿಯ ಷೇರುಗಳೇನಿದೆ ಅದರಲ್ಲಿ ಸರಾಸರಿ 73% ಅಷ್ಟು ಷೇರುಗಳನ್ನ ತಮ್ಮ ಹೆಸರಿನಲ್ಲಿ ಇಟ್ಕೊಂಡಿವೆ. ಸೆಬಿಯ ನಿಯಮಗಳೇನು ಹೇಳುತ್ತೆ ಅಂತಂದ್ರೆ, ಯಾವುದೇ ಒಂದು ಕಂಪನಿ ಒಟ್ಟು ಷೇರುಗಳೇನಿರುತ್ತೋ ಆ ಕಂಪನಿದು, ಆ ಷೇರುಗಳಲ್ಲಿ ಮ್ಯಾಕ್ಸಿಮಮ್ 75% ಷೇರುಗಳನ್ನ ಮಾತ್ರ ತಮ್ಮ ಹೆಸರಿನಲ್ಲಿ ಇಟ್ಕೊಳ್ಬೋದು. ಮಿನಿಮಮ್ 25% ಶೇರ್ಗಳನ್ನ ಮಾರ್ಕೆಟ್ನಲ್ಲಿ ಬಿಡಬೇಕು. ಅದನ್ನ ಫ್ಲೋಟಿಂಗ್ ಅಂತ ಕರಿತೀವಿ. ಫ್ಲೋಟಿಂಗ್ ಬಿಡಬೇಕು. ಮಾರ್ಕೆಟ್ನಲ್ಲಿ ಬಿಡ್ತಕ್ಕಂಥ 25% ಶೇರ್ಗಳಲ್ಲಿ ನಮ್ಮಂತ ನಿಮ್ಮಂತ ರಿಟೇಲ್ ಇನ್ವೆಸ್ಟರ್ಸ್ ನಾವು ಶೇರ್ಗಳನ್ನ ತಗೋಬಹುದು. ಅದೇ ತರ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಶೇರ್ಗಳನ್ನ ತಗೋಬಹುದು, ಮ್ಯೂಚುವಲ್ ಫಂಡ್ ಕಂಪ್ನಿಯವರ ಶೇರ್ಗಳನ್ನ ತಗೋಬಹುದು. ಈ ರೀತಿ ಮಾರ್ಕೆಟ್ನಲ್ಲಿ ಫ್ಲೋಟಿಂಗ್ಗೆ ಮಿನಿಮಮ್ 25% ಶೇರ್ಗಳನ್ನ ಬಿಡಬೇಕು ಅಂತ ಸೆಬಿಯ ನಿಯಮಗಳು ಹೇಳ್ತದೆ.
ನಾವು ಈ ಅದಾನಿ ಕಂಪನಿಗಳನ್ನ ಅಬ್ಸರ್ವ್ ಮಾಡಿದ್ರೆ hindenburg ವರದಿನಲ್ಲಿ ಇದ್ರ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ನೀವಿಲ್ಲಿ ಗಮನಿಸಬಹುದು, Adani group of companies on an average ಒಟ್ಟು ಶೇರ್ಗಳೇನಿದೆ ಆ ಕಂಪನಿಗಳದ್ದು ಅದರಲ್ಲಿ 73% ಅಷ್ಟು ಶೇರ್ಗಳನ್ನ ತಮ್ಮ ಹೆಸರಿನಲ್ಲೇ ಇಟ್ಕೊಂಡಿದ್ದಾರೆ. ಅದರಲ್ಲೂ adani wilmar ಅನ್ನೋ ಕಂಪನಿ 87% ಅಷ್ಟು ಶೇರ್ಗಳನ್ನ ತನ್ನ ಹಿಡಿತದಲ್ಲೇ ಇಟ್ಕೊಂಡಿದೆ. ಇನ್ನೆರಡು ವರ್ಷಗಳಲ್ಲಿ ಅದು 75% ಇಳಿಸಬೇಕು ಸೆಬಿಯ ನಿಯಮಗಳ ಪ್ರಕಾರ. ಸೊ 73% ಶೇರ್ಗಳನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾವೆ ಅದಾನಿ ಗ್ರೂಪ್ ಆಫ್ ಕಂಪನೀಸು. ಇನ್ನು ಉಳಿದಿರೋ 27% ಅಷ್ಟು ಶೇರ್ಗಳಲ್ಲಿ ಏನಾಗಿದೆ ಅಂದ್ರೆ ಕನಿಷ್ಠ 12ರಿಂದ 13% ಅಷ್ಟು ಶೇರ್ಗಳನ್ನ ತಮ್ಮದೇ ಪರೋಕ್ಷ ಹಿಡಿತದಲ್ಲಿರ್ತಕ್ಕಂಥ ಶೆಲ್ ಕಂಪನಿಗಳ ಮೂಲಕ ಪರ್ಚೇಸ್ ಮಾಡಿಸಿವೆ. ಈ ಶೆಲ್ ಕಂಪನಿಗಳು ಅಂದ್ರೆ ಏನು? ಇಲ್ಲಿ ನಾನು ಬ್ರೀಫ್ ಆಗಿ ಹೇಳ್ತೀನಿ, ಆಮೇಲೆ ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಶೆಲ್ ಕಂಪನಿಗಳು ಅಂದ್ರೆ ಈ ಮಾರಿಷಸ್, ಕೇಮ್ಯಾನ್ ಐಲ್ಯಾಂಡು ಇಂಥ ಕಡೆ ಸಾವಿರಾರು ಕಂಪ್ನಿಗಳಿದಾವೆ, ರಿಜಿಸ್ಟರ್ ಆಗಿರ್ತವೆ. ಆ ಕಂಪ್ನಿಗಳಿಗೆ ಯಾವುದೇ ಓನರ್ ಯಾರು ಅಂತ ಸರಿಯಾಗಿ ಗೊತ್ತಿರಲ್ಲ, ಏನ್ ಬಿಸ್ನೆಸ್ ಅಂತ ಗೊತ್ತಿರಲ್ಲ, ಟ್ಯಾಕ್ಸು ಜಾಸ್ತಿ ಕಟ್ಟಬೇಕಾಗಿರಲ್ಲ. ಅಂತ ಕಂಪ್ನಿಗಳನ್ನ ಶೆಲ್ ಕಂಪ್ನಿಗಳು ಅಂತ ಕರಿತೀವಿ. ಈ ಅದಾನಿ ಗ್ರೂಪ್ ಆಫ್ ಕಂಪ್ನೀಸ್ ಏನ್ ಮಾಡಿದೆ, ತಮ್ಮದೇ ಹೆಸರಿನಲ್ಲಿ ತಾವೇ ಬೇರೆ ಬೇರೆ ಹೆಸರಿನಲ್ಲಿ ಶೆಲ್ ಕಂಪ್ನಿಗಳನ್ನ ಸೃಷ್ಟಿ ಮಾಡಿ ಆ ಶೆಲ್ ಕಂಪ್ನಿಗಳ ಮೂಲಕ ಈ Adani group of listed companies ಏನಿದೆ ಈ ಕಂಪನಿಯ ಷೇರುಗಳನ್ನ ಪರ್ಚೇಸ್ ಮಾಡಿಸಿವೆ. ಇದಕ್ಕೆ ಸ್ಪಷ್ಟವಾಗಿ hindenburg ಕಂಪನಿ ತನ್ನ ವರದಿನಲ್ಲಿ ಸಾಕ್ಷಿ ಕೊಡುತ್ತೆ. ಈ ಟೇಬಲ್ನ ಗಮನಿಸಿ ನೀವು. ಇಲ್ಲಿ ನೋಡಿ, ಮಾರಿಷಸ್ ಅಲ್ಲಿ ಇರ್ತಕ್ಕಂಥ ಈ ಕಂಪನಿಗಳು ಇವೇನ್ ಮಾಡಿವೆ, Adani group of companies listed companies ಇದೆ, ಆ ಷೇರುಗಳನ್ನ ಪರ್ಚೇಸ್ ಮಾಡಿವೆ. ಹೇಗೆ ಪರ್ಚೇಸ್ ಮಾಡಿವೆ ನೋಡಿ. ಈ ಕಂಪನಿಗಳೇನಿದೆ, ಮಾರಿಷಸ್ ಅಲ್ಲಿ ಇರ್ತಕ್ಕಂಥ ಶೆಲ್ ಕಂಪನಿಗಳೇನಿದೆ, ಈ ಕಂಪನಿಗಳು ಇಂಡಿಯಾದ ಶೇರ್ ಮಾರ್ಕೆಟ್ ಅಲ್ಲಿ ಎಷ್ಟು ಶೇರ್ಗಳನ್ನ ಪರ್ಚೇಸ್ ಮಾಡಿದೆಯೋ ಅದರಲ್ಲಿ ಆಲ್ಮೋಸ್ಟ್ 97 to 99% ಶೇರ್ಗಳು ಅದಾನಿ ಶೇರ್ಗಳು ಮಾತ್ರ. ಅಂದ್ರೆ ಅವು ಇಂಡಿಯನ್ ಶೇರ್ ಮಾರ್ಕೆಟ್ನಲ್ಲಿ ಶೇರ್ಗಳನ್ನ ಪರ್ಚೇಸ್ ಮಾಡಿದೆ. ಏನನ್ನು ಪರ್ಚೇಸ್ ಮಾಡಿದೆ? ಅದಾನಿ ಗ್ರೂಪ್ ಆಫ್ ಕಂಪನಿ ಶೇರ್ಗಳನ್ನ ಮಾತ್ರ ಪರ್ಚೇಸ್ ಮಾಡಿದೆ. ಇದೇನ್ ತೋರಿಸುತ್ತೆ ಕ್ಲಿಯರ್ ಆಗಿ? ಈ ಕಂಪನಿಗಳು ಅದಾನಿ ಲಿಸ್ಟೆಡ್ ಕಂಪನಿಗಳ ಷೇರುಗಳನ್ನ ಪರ್ಚೇಸ್ ಮಾಡಲಿಕ್ಕೆ ಮಾತ್ರ ಹುಟ್ಟು ಹಾಕಿದಂತ ಕಂಪನಿಗಳು ಅನ್ನೋದು ಇದನ್ನ ನೋಡಿದ ತಕ್ಷಣ ಯಾರಿಗೆ ಆದ್ರೂ ಅನ್ಸುತ್ತೆ. ಅಂದ್ರೆ ಒಟ್ಟಾರೆಯಾಗೇನು, ಈ ಅದಾನಿ ಲಿಸ್ಟೆಡ್ ಕಂಪನೀಸ್ ಏನಿದೆ, 7 ಲಿಸ್ಟೆಡ್ ಕಂಪನೀಸು 73% ಅಷ್ಟು ಶೇರುಗಳನ್ನ ತಮ್ಮ ಹೆಸರಲ್ಲೇ ಇಟ್ಕೊಂಡಿವೆ ನಿಯಮಗಳ ಪ್ರಕಾರ. ಆಮೇಲೆ ಉಳಿದ 27% ಶೇರುಗಳಲ್ಲಿ ಕನಿಷ್ಠ 12ರಿಂದ 13% ಶೇರುಗಳನ್ನ ಪರೋಕ್ಷವಾಗಿ ತಮ್ಮದೇ ಹೆಸರಿನಲ್ಲಿರ್ತಕ್ಕಂಥ ಕಂಪನಿಗಳಿಂದ, ತಮ್ಮದೇ ಕಂಪನಿಗಳಿಂದ ಪರ್ಚೇಸ್ ಮಾಡಿಸಿವೆ. ಹಾಗಾಗಿ ಏನಾಯ್ತು, ಒಟ್ಟಾರೆಯಾಗಿ ತಗೊಂಡಾಗ ಕನಿಷ್ಠ 85ರಿಂದ 87% ಅಷ್ಟು ಶೇರುಗಳು ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಹಿಡಿತದಲ್ಲೇ ಇವೆ, gautam adani ಹಿಡಿತದಲ್ಲೇ ಇವೆ. ಹಾಗಾಗಿ ಮಾರ್ಕೆಟ್ನಲ್ಲಿ ಅವೈಲಬಿಲಿಟಿ ಇರ್ತಕ್ಕಂಥ, ಫ್ಲೋಟಿಂಗ್ಗೆ ಅವೈಲಬಿಲಿಟಿ ಇರ್ತಕ್ಕಂಥ ಶೇರುಗಳ ಸಂಖ್ಯೆ ಎಷ್ಟು?
ಕೇವಲ 10ರಿಂದ 12%. ಇದರಿಂದ ಏನಾಯಿತು? ಸೆಬಿಯ ನಿಯಮಗಳ ಪ್ರಕಾರ ಮಾರ್ಕೆಟಲ್ಲಿ 25% ಶೇರುಗಳ ಅವೈಲಬಿಲಿಟಿ ಇರಬೇಕು ಮಿನಿಮಮ್. ಆದರೆ ಅದಾನಿ ಗ್ರೂಪ್ ಆಫ್ ಕಂಪನೀಸಲ್ಲಿ ಏನಾಗಿದೆ? 73% ಅವ್ರದ್ದೇ ನೇರ ಹಿಡಿತದಲ್ಲಿದೆ. ಇನ್ನೊಂದು 12-13% ಮಿನಿಮಮ್ ಇದು. 12-13% ಪರೋಕ್ಷವಾಗಿ ಅವರ ಹಿಡಿತದಲ್ಲೇ ಇದೆ, ಅವರದೇ ಶೆಲ್ ಕಂಪನಿಗಳ ಮೂಲಕ. ಹಾಗಾಗಿ ಮಾರ್ಕೆಟಲ್ಲಿ ಅವೈಲಬಿಲಿಟಿ ಇರತಕ್ಕಂಥ ಷೇರುಗಳ ಶೇಕಡವಾರು ಮ್ಯಾಕ್ಸಿಮಮ್ 10ರಿಂದ 12%. ಇದರಿಂದ ಏನಾಯಿತು? ಡಿಮ್ಯಾಂಡ್ ಜಾಸ್ತಿ ಇದೆ, ಸಪ್ಲೈ ಕಡಿಮೆ ಇದೆ. ಸೊ ಡಿಮ್ಯಾಂಡ್ ಜಾಸ್ತಿ ಇದ್ದು ಸಪ್ಲೈ ಕಡಿಮೆ ಆದಾಗ ಆಟೋಮ್ಯಾಟಿಕಲಿ ಶೇರ್ ವ್ಯಾಲ್ಯೂ ಜಾಸ್ತಿ ಆಗೇ ಆಗ್ತದೆ. ಈಗ ನಾವು ನೋಡ್ತಾ ಇರ್ತೀವಿ, ನಮ್ಮ ದಿನನಿತ್ಯ ಜೀವನದಲ್ಲಿ ನೋಡ್ತಾ ಇರ್ತೀವಿ, ಈ ಜಾಸ್ತಿ ದಿನ ಇಡ್ಬೋದಂದ್ರೆ ತರಕಾರಿಗಳ ವಿಷಯದಲ್ಲಿ ಈರುಳ್ಳಿನ ಎಷ್ಟೋ ಸರಿ ನಿಯಮ ಬಾಹಿರವಾಗಿ ಸ್ಟೋರ್ ಮಾಡ್ಕೊಂಡ್ಬಿಟ್ಟು ಕೆಲ ವ್ಯಾಪಾರಿಗಳು ಅದನ್ನ ಕೃತಕವಾಗಿ ಅಭಾವ ಸೃಷ್ಟಿ ಮಾಡಿಬಿಟ್ಟು ಅದನ್ನ ಬೆಲೆ ಜಾಸ್ತಿ ಆಗೋ ಥರ ನೋಡ್ಕೊಳ್ತಾರೆ. ಅದೇ ರೀತಿ ಆಲೂಗಡ್ಡೆ ವಿಷಯದಲ್ಲೂ ಎಷ್ಟೋ ಸಲ ಆಗ್ತದೆ. ಆಮೇಲೆ 2015ರಲ್ಲಿ ಇಡೀ ಇಂಡಿಯಾದಲ್ಲಿ ತೊಗರಿ ಬೆಳೆ ಬೆಲೆ ಒಂದು ಕೆಜಿಗೆ 200 ರೂಪಾಯಿಗಿಂತ ಜಾಸ್ತಿ ದಾಟೋಗಿತ್ತು. ಅದು ಕೂಡ ಯಾಕೆ ಆ ಥರ ಆಗಿತ್ತು ಅಂತ ನೀವು ಹಳೆ ನ್ಯೂಸ್ ಕ್ಲಿಪ್ಗಳನ್ನ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ. ಒಟ್ಟಾರೆಯಾಗಿ ಅದಾನಿ ಗ್ರೂಪ್ ಆಫ್ ಕಂಪನೀಸ್ನಲ್ಲಿ ಈ ರೀತಿ ಕೃತಕವಾಗಿ ಅಭಾವವನ್ನು ಸೃಷ್ಟಿಸಿ, ಷೇರುಗಳ ಅಭಾವವನ್ನು ಸೃಷ್ಟಿ ಮಾಡಿ ತಮ್ಮ ಷೇರುಗಳ ಬೆಲೆ ಜಾಸ್ತಿ ಆಗೋ ಥರ ನೋಡಿಕೊಂಡ್ರು. ಯಾವಾಗ ಷೇರುಗಳು ಈ ಥರ ಅಭಾವ ಸೃಷ್ಟಿ ಆಯಿತೋ ಷೇರುಗಳ ಬೆಲೆ ಜಾಸ್ತಿ ಆಯಿತು. ಯಾಕೆ ಅಂದರೆ ಡಿಮ್ಯಾಂಡ್ ಇದೆ, ಸಪ್ಲೈ ಎಲ್ಲ ಈ ಥರ ಆಯಿತು. ಇದನ್ನು ಅವರೇ ಸೃಷ್ಟಿ ಮಾಡಿದ್ದು ಹಿಂಡನ್ಬರ್ಗ್ ವರದಿ ಪ್ರಕಾರ. ಇದರಿಂದ ಏನಾಯಿತು? ಶೇರ್ ವ್ಯಾಲ್ಯೂ ಜಾಸ್ತಿ ಆಯಿತು. ಶೇರ್ ವ್ಯಾಲ್ಯೂ ಯಾವಾಗ ಜಾಸ್ತಿ ಆಯಿತೋ ನ್ಯಾಚುರಲಿ ಅದಾನಿಯ ಒಟ್ಟಾರೆ ಆಸ್ತಿ ಮೌಲ್ಯವು ಈ ರೀತಿಯಾಗಿ ಜಾಸ್ತಿ ಆಯಿತು. ಹಾಗಾಗಿ ಹಿಂಡನ್ಬರ್ಗ್ ವರದಿ ತನ್ನ ವರದಿಯಲ್ಲಿ ದಾಖಲೆಗಳ ಸಮೇತ ಏನನ್ನು ಹೇಳ್ತಾ ಇದೆ ಅಂತಂದ್ರೆ, ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಏನಿವೆ ಇವುಗಳು ಮಾರ್ಕೆಟ್ನಲ್ಲಿ ತಮ್ಮ ಕಂಪನಿಯ ಷೇರುಗಳ ಅವೈಲಬಿಲಿಟಿಯನ್ನು ಕೃತಕವಾಗಿ ಅಭಾವ ಸೃಷ್ಟಿಸಿ ಅದರ ಮೂಲಕ ಶೇರ್ ವ್ಯಾಲ್ಯೂ ಜಾಸ್ತಿ ಆಗೋ ಥರ ಮಾಡ್ಕೊಂಡಿದ್ದಾರೆ. ಇದರಿಂದಾಗಿ ಅವರ ಒಟ್ಟಾರೆ ಆಸ್ತಿಯ ಮೌಲ್ಯ ಜಾಸ್ತಿ ಆಯಿತು ಅಂತ ಈ ರಿಪೋರ್ಟು ದಾಖಲೆಗಳ ಸಮೇತ ಹೇಳುತ್ತೆ. ಇದು ನಾವು ಹೇಳ್ತಾ ಇರೋದಲ್ಲ, ರಿಪೋರ್ಟ್ ಹೇಳ್ತಾ ಇರುವಂಥದ್ದು. ಇನ್ನೊಂದು, ಸಾಮಾನ್ಯವಾಗಿ ಯಾವುದೇ ಕಂಪನಿಯ ಶೇರ್ ವ್ಯಾಲ್ಯೂಗಳು ಯಾಕೆ ಜಾಸ್ತಿ ಆಗುತ್ತೆ? ಆ ಕಂಪನಿ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದ್ರೆ ಆಗೇನಾಗುತ್ತೆ, ಜನಗಳು ಓ ಈ ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇದೆ, ಈ ಕಂಪನಿ ಶೇರ್ಗಳು ತಗೊಂಡ್ರೆ ಆಗ ಶೇರ್ ವ್ಯಾಲ್ಯೂ ಚೆನ್ನಾಗಿ ಇಂಪ್ರೂವ್ ಆಗ್ತದೆ ಅಂತೇಳಿ ಅಂಥ ಶೇರ್ಗಳನ್ನ ತಗೊಳಕ್ಕೆ ಇಷ್ಟಪಡ್ತಾರೆ. ಯಾವಾಗ ಜನ ಜಾಸ್ತಿ ತಗೊಳಕ್ಕೆ ಇಷ್ಟಪಡ್ತಾರೋ ಅಥವಾ ಮ್ಯೂಚುವಲ್ ಫಂಡ್ನವರಾಗಿರ್ಬೋದು ಜಾಸ್ತಿ ತಗೊಳಕ್ಕೆ ಇಷ್ಟಪಡ್ತಾರೋ ಆಗ ಆಟೋಮ್ಯಾಟಿಕಲಿ ಶೇರ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಅಂದ್ರೆ ಶೇರ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಆ ಕಂಪನಿ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ ಅಂತ. ಆದರೆ ಅದಾನಿ ಕಂಪನಿಗಳ ವಿಷಯದಲ್ಲಿ ಶೇರ್ ವ್ಯಾಲ್ಯೂ ಇಷ್ಟೊಂದು ಜಾಸ್ತಿ ಆಯ್ತಲ್ಲ, ಹಾಗಿದ್ರೆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಾ, ನಿಜವಾಗ್ಲೂ ಅವರ ಒಟ್ಟಾರೆ ಬಿಸ್ನೆಸ್ ಹೆಲ್ದಿ ಆಗಿದೆಯಾ ಅಂತ ನೋಡೋದಾದ್ರೆ ಅದಕ್ಕೂ ಕೂಡ ದಾಖಲೆಗಳನ್ನ ಈ ಯಾವುದು ಹಿಂಡನ್ಬರ್ಗ್ ವರದಿ ಹೇಳುತ್ತೆ. ನಂಬರ್ 2, ಏನ್ ದಾಖಲೆ ಅದು? ಹಿಂಡನ್ಬರ್ಗ್ ವರದಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ BSE website ಇಂದನೇ, ಸೆಬಿ ವೆಬ್ಸೈಟ್ ಇಂದನೇ ತಗೊಂಡು ತೋರಿಸುತ್ತೆ. ಈ ಅದಾನಿ ಗ್ರೂಪ್ ಆಫ್ ಕಂಪನೀಸ್ನಲ್ಲಿ ಪ್ರಮೋಟರ್ಸ್ ಅಂತ ಯಾರಿದ್ದಾರೋ, ಪ್ರಮೋಟರ್ಸ್ ಅಂತಂದ್ರೆ ಆ ಕಂಪನಿಯ ಡೈರೆಕ್ಟರ್ಗಳು, ಓನರ್ಗಳು ಅಂತ ಕರಿಬೋದು. ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಅಲ್ಲಿ ಇರ್ತಕ್ಕಂಥ ಪ್ರಮೋಟರ್ಸು ತಮ್ಮ ಕಂಪನಿಯ ಷೇರುಗಳನ್ನೇ ಪ್ಲೆಡ್ಜ್ ಮಾಡಿ ಅಡ ಇಟ್ಟು ಬ್ಯಾಂಕ್ಗಳಿಂದ ಲೋನ್ಗಳು ತಗೊಂಡಿದ್ದಾರೆ. ಇದನ್ನ ಈ ಟೇಬಲ್ನಲ್ಲಿ ಗಮನಿಸಬಹುದು ನೀವು. ಯಾವುದೇ ಒಂದು ಕಂಪನಿ ತನ್ನದೇ ಷೇರುಗಳನ್ನ ಬ್ಯಾಂಕ್ನಲ್ಲಿ ಅಡ ಇಟ್ಟು ಲೋನ್ಗಳು ತಗೊಂಡಿದೆ ಅಂತಂದ್ರೆ ಆ ಕಂಪನಿಯ ಬಿಸ್ನೆಸ್ ಆರೋಗ್ಯಕರವಾಗಿಲ್ಲ, ಹೆಲ್ದಿಯಾಗಿಲ್ಲ, ಸರಿಯಾಗಿ ನಡೀತಾ ಇಲ್ಲ ಅಂತ ಅರ್ಥ. ಇದು ಒಂದು ಪಾಯಿಂಟ್. ಇನ್ನೊಂದು ಅತಿ ಮುಖ್ಯವಾದ ಪಾಯಿಂಟ್ ಇದೆ. ನೀವು ಈ ಟೇಬಲ್ ಗಮನಿಸಿ. ಇಲ್ಲಿ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಏನಿದೆ, 7 ಲಿಸ್ಟೆಡ್ ಕಂಪನೀಸು, ಈ 7 ಕಂಪನಿಗಳಲ್ಲಿ 5 ಕಂಪನಿಗಳ ಕರೆಂಟ್ ರೇಷಿಯೋ 1ಕ್ಕಿಂತ ಕಡಿಮೆ ಇದೆ. 5 ಕಂಪನಿಗಳ ಕರೆಂಟ್ ರೇಷಿಯೋ 1ಕ್ಕಿಂತ ಕಡಿಮೆ ಇದೆ ಅಂದ್ರೆ ಯಾರ್ಯಾದ್ರೂ ಗಾಬರಿ ಆಗ್ಬೇಕಾದ ವಿಷಯ. ಏನಿದು ಕರೆಂಟ್ ರೇಷಿಯೋ ಅಂದ್ರೆ? ಕರೆಂಟ್ ರೇಷಿಯೋ ಅಂದ್ರೆ ಒಂದು ಕಂಪನಿಯ ಒಟ್ಟು ಆಸ್ತಿ ಎಷ್ಟಿದೆ ಡಿವೈಡೆಡ್ ಬೈ ಅದರ ಲೋನು. ಒಂದು ಕಂಪನಿಯ ಒಟ್ಟು ಆಸ್ತಿ ಎಷ್ಟಿದೆ ಅದನ್ನ ನಾವು ಆ ಕಂಪನಿ ಒಟ್ಟು ಎಷ್ಟು ಲೋನ್ ತಗೊಂಡಿದೆ, ಸಾಲ ತಗೊಂಡಿದೆ, ಅದರಿಂದ ಡಿವೈಡ್ ಮಾಡಿದ್ರೆ ಬರ್ತಕ್ಕಂಥದ್ನೇ ಕರೆಂಟ್ ರೇಷಿಯೋ ಅಂತ ಕರಿತೀವಿ. ಇಲ್ಲಿ ನೋಡಿ, adani green ಎನರ್ಜಿ ಅಥವಾ Adani green power, whatever it is. ಈ adani green ಎನರ್ಜಿದು ಕರೆಂಟ್ ರೇಷಿಯೋ 0.5 ಇದೆ. ಇದರ ಅರ್ಥ ಏನು ಅಂದ್ರೆ, ಈ adani green ಎನರ್ಜಿ ಕಂಪನಿ ಏನಿದೆ ಇದರ ಒಟ್ಟು ಆಸ್ತಿ ಎಷ್ಟಿದೆಯೋ ಅದಕ್ಕಿಂತ 2 ಪಟ್ಟು ಸಾಲ ಇದೆ. ಇನ್ನು ಅದಾನಿ ಟೋಟಲ್ ಗ್ಯಾಸಿಗೆ ಬನ್ನಿ, ಇದ್ರ ಕರೆಂಟ್ ರೇಷಿಯೋ ನೋಡಿ 0.2 ಇದೆ. ಈ ಅದಾನಿ ಟೋಟಲ್ ಗ್ಯಾಸ್ ದೇನೆ ಕಡೆಯ 3 ವರ್ಷದಲ್ಲಿ ಶೇರ್ ವ್ಯಾಲ್ಯೂ 2000% ಜಾಸ್ತಿ ಆಗಿರೋದು. ಇಲ್ಲಿ ನೋಡಿ ಕರೆಂಟ್ ರೇಷಿಯೋ 0.2 ಇದೆ. ಅದರ ಅರ್ಥ ಏನು? ಅದಾನಿ ಟೋಟಲ್ ಗ್ಯಾಸ್ ಒಟ್ಟು ಆಸ್ತಿ ಎಷ್ಟಿದೆಯೋ, ಆಸ್ತಿಯ ಮೌಲ್ಯ ಎಷ್ಟಿದೆಯೋ ಅದಕ್ಕಿಂತ 5 ಪಟ್ಟು ಹೆಚ್ಚು ಸಾಲ ಇದೆ. ಇದೇನ್ ತೋರಿಸುತ್ತೆ? ಏನ್ ತೋರಿಸುತ್ತೆ ಕ್ಲಿಯರ್ ಆಗಿ ಅಂದ್ರೆ, ಅದಾನಿ ಗ್ರೂಪ್ ಆಫ್ ಕಂಪನೀಸು ಅಥವಾ ಅದಾನಿಯ ಒಟ್ಟು ಬಿಸ್ನೆಸ್ಸು ಆರೋಗ್ಯಕರವಾಗಿಲ್ಲ, ಹೆಲ್ದಿಯಾಗಿ ನಡೀತಾ ಇಲ್ಲ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹೀಗಿದ್ರೂ ಕೂಡ ಕೇವಲ 3 ವರ್ಷಗಳಲ್ಲಿ ಶೇರ್ ವ್ಯಾಲ್ಯೂಗಳು ಇಷ್ಟೊಂದು ಜಾಸ್ತಿಯಾಗಿ ಮತ್ತೆ ಒಟ್ಟಾರೆ ಆಸ್ತಿ ಮೌಲ್ಯ 8 ಪಟ್ಟು ಜಾಸ್ತಿ ಆಗಿದೆ. ಈ 3 ವರ್ಷಗಳಲ್ಲಿ ಅದಾನಿಯ ಆಸ್ತಿಯ ಮೌಲ್ಯ 819% ಅಷ್ಟು ಜಾಸ್ತಿ ಆಗಿದೆ. Mainly because of stock market manipulation. Stock ಮಾರ್ಕೆಟ್ನಲ್ಲಿ ತನ್ನ ಶೇರ್ಗಳನ್ನ ಕೃತಕ ಅಭಾವ ಸೃಷ್ಟಿ ಮಾಡಿ, ಡಿಮ್ಯಾಂಡ್ ಇದ್ದಾಗ ಸಪ್ಲೈ ಕಡಿಮೆ ಮಾಡಿ, ಅದರಿಂದ ಶೇರ್ ವ್ಯಾಲ್ಯೂ ಜಾಸ್ತಿ ಮಾಡಿಕೊಂಡು ಆಸ್ತಿ ಮೌಲ್ಯ ಜಾಸ್ತಿ ಮಾಡ್ಕೊಂಡಿರೋದೇ ಹೊರತು ಸರಿಯಾಗಿ ಬಿಸ್ನೆಸ್ ಮಾಡ್ತಾ ಇರೋದಲ್ಲ ಅಂತ. ಇದು ನಮ್ಮ ದೇಶದ ಮ್ಯೂಚುವಲ್ ಫಂಡ್ ಕಂಪ್ನಿಗಳಿಗೆ ಗೊತ್ತಿದೆ.
ಯಾಕೆ ಅಂತಂದ್ರೆ ಮೂರು ಮುಖ್ಯ ಪಾಯಿಂಟ್ ನೋಡಿದ್ವಿ ಇಲ್ಲಿ. ಒಂದು, ಕೃತಕವಾಗಿ ಅಭಾವ ಸೃಷ್ಟಿಸಿ ಶೇರ್ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಂಡಿರೋದು. ಎರಡನೇದು, ತನ್ನ ಕಂಪನಿಯ ಶೇರ್ಗಳನ್ನೇ ಪ್ಲೆಡ್ಜ್ ಮಾಡಿ ಲೋನ್ ತಗೊಂಡಿರ್ತಕ್ಕಂಥದ್ದು. ಮೂರನೇದು, ಕರೆಂಟ್ ರೇಷಿಯೋ ಒಂದಕ್ಕಿಂತ ಕಡಿಮೆ ಇರೋದು. ಯಾವುದೇ ಒಂದು ಕಂಪ್ನಿಲಿ ಕರೆಂಟ್ ರೇಷಿಯೋ ಒಂದಿದ್ರೆ ಆ ಕಂಪನಿ ಆರೋಗ್ಯಕರವಾಗಿದೆ ಅಂತ, ಆಸ್ತಿ ಎಷ್ಟಿರುತ್ತೋ ಅಷ್ಟೇ ಲೋನ್ ಇದ್ರೆ. ಆದರೆ ಕರೆಂಟ್ ರೇಷಿಯೋ 5 ಕಂಪ್ನಿಗಳದ್ದು ಒಂದಕ್ಕಿಂತ ಕಡಿಮೆ ಇದೆ ಅಂದ್ರೆ ತುಂಬಾ ಸಾಲ ಇದೆ ಅಂತ ಆಯ್ತು ಅದಾನಿ ಗ್ರೂಪ್ ಆಫ್ ಕಂಪನೀಸ್ಗೆ. ಇವತ್ತಿಗೂ ಕೂಡ ಅದಾನಿ ಗ್ರೂಪ್ ಆಫ್ ಕಂಪನೀಸ್ಗೆ ಒಟ್ಟು ಸಾಲ 2 ಲಕ್ಷ ಕೋಟಿಯಷ್ಟಿದೆ ಹತ್ತತ್ರ. ಸೊ ಈ ಮೂರೂ ಪಾಯಿಂಟ್ನ ನೋಡಿದಾಗ ಯಾರಿಗೆ ಆದ್ರೂ ಅರ್ಥ ಆಗುತ್ತೆ Adani group of companies foundation strong ಆಗಿಲ್ಲ ಅಂತ. ನಾವು ಸಾಮಾನ್ಯವಾಗಿ ಶೇರ್ ಮಾರ್ಕೆಟ್ನಲ್ಲಿ ಯಾವುದೇ ಕಂಪನಿಯ ಶೇರ್ಗಳನ್ನ ಪರ್ಚೇಸ್ ಮಾಡಬೇಕಾದ್ರೆ ನಾವೇನ್ ಮಾಡ್ತೀವಿ, ಆ ಕಂಪ್ನಿ ಫೌಂಡೇಶನ್ ಸ್ಟ್ರಾಂಗ್ ಆಗಿದೆಯಾ ಅಂತ ನೋಡ್ತೀವಿ. ಏನೇನು ಬಿಸ್ನೆಸ್ ಮಾಡ್ತಾ ಇದೆ, ಈ ಕಂಪ್ನಿ ಫೌಂಡೇಶನ್ ಸ್ಟ್ರಾಂಗ್ ಆಗಿದೆಯಾ, ಎಷ್ಟು ಆಸ್ತಿ ಇದೆ ಈ ಕಂಪ್ನಿಗೆ, ಸಾಲ ಎಷ್ಟಿದೆ ಎಲ್ಲ ನೋಡ್ತೀವಿ. ಈ ಮೂರೂ ಪಾಯಿಂಟ್ಗಳನ್ನ ನೋಡಿದಾಗ ಯಾರಿಗೆ ಆದ್ರೂ ಅರ್ಥ ಆಗುತ್ತೆ, ಹೌದು ಈ ಕಂಪ್ನಿ ಫೌಂಡೇಶನ್ ಸ್ಟ್ರಾಂಗ್ ಆಗಿಲ್ಲ, ಇವುಗಳ ಶೇರ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇರೋದು ಆರ್ಟಿಫಿಷಿಯಲ್ ಆಗಷ್ಟೇ, ಇವರೇ ಬೇರೆ ಬೇರೆ ದಾರಿಗಳ ಮೂಲಕ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ಹಾಗಾಗಿಯೇ ಈ ದೇಶದ ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಅದಾನಿ ಷೇರುಗಳಲ್ಲಿ ತುಂಬಾ ತುಂಬಾ ಕಡಿಮೆ ಇನ್ವೆಸ್ಟ್ ಮಾಡಿವೆ ಅಥವಾ ಆಲ್ಮೋಸ್ಟ್ ನೆಗ್ಲಿಜಿಬಲ್ ಅಮೌಂಟ್ಗೆ ಇನ್ವೆಸ್ಟ್ ಮಾಡಿವೆ. ಯಾಕೆ ಅಂದ್ರೆ ಮ್ಯೂಚುವಲ್ ಫಂಡ್ ಕಂಪ್ನಿಗಳಲ್ಲಿ ಅವರು ನೀಟಾಗಿ ಸ್ಟಡಿ ಮಾಡ್ತಾರೆ. ಹೌದಾ, ಈಗ ಯಾವ್ದು, ಯಾಕೆಂದ್ರೆ ಮ್ಯೂಚುವಲ್ ಫಂಡ್ ಕಂಪ್ನಿಗಳ ಹತ್ರ ಇರೋ ಹಣ ಯಾವುದು ನಮ್ಮಂತ ಸಾರ್ವಜನಿಕರದು. ಈಗ ನಾವು ಸುಮಾರು ಸರಿ ನೇರವಾಗಿ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಲ್ಲ, ಇವು ಶೇರ್ ಮಾರ್ಕೆಟ್ ಇವೆಲ್ಲ ಅರ್ಥ ಆಗಲ್ಲಪ್ಪ ನಮಗೆ, ಅದ್ರ ಬದಲು ಯಾವ್ದಾದ್ರು ಮ್ಯೂಚುವಲ್ ಫಂಡಿಗೆ ದುಡ್ಡು ಹಾಕ್ಬರೋಣ, ಮ್ಯೂಚುವಲ್ ಫಂಡಲ್ಲಿ ಸ್ವಲ್ಪ ದುಡ್ಡು ಕಡಿಮೆ ಬಂದ್ರು ಅವ್ರ ಕಮಿಷನ್ ಎಲ್ಲ ಕಳೆದು ಸ್ವಲ್ಪ ದುಡ್ಡು ಕಡಿಮೆ ಬಂದ್ರು ಪರವಾಗಿಲ್ಲ, ಅವ್ರಿಗೆಲ್ಲ ಗೊತ್ತಿರ್ತದೆ, ಅವ್ರೇನೋ ನೋಡಿ ಹಾಕ್ತಾರೆ ಅಂತ ಆ ಥರ ಮಾಡ್ತೀವಿ. ಈ ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಅದಕ್ಕೋಸ್ಕರ ಏನು ಮಾಡ್ತಾರೆ, ಪ್ರತಿ ಕಂಪ್ನಿನೂ ಸ್ಟಡಿ ಮಾಡ್ತಾರೆ. ಕಂಪನಿ ಆರೋಗ್ಯಕರವಾಗಿದ್ರೆ, ಕಂಪ್ನಿ ಫೌಂಡೇಶನ್ ಸ್ಟ್ರಾಂಗ್ ಆಗಿದ್ರೆ ಅಂತ ಕಂಪ್ನಿ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ನೋಡಿ, ಈ ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಅದಾನಿ ಶೇರ್ಗಳ ಮೇಲೆ ಇನ್ವೆಸ್ಟ್ ಮಾಡಿಲ್ಲ. ಅಷ್ಟೊಂದು ಬೆಲೆ ಜಾಸ್ತಿ ಆಗ್ತಾ ಇದ್ರು, ಅವರ ಅದಾನಿ ಕಂಪ್ನಿಗಳ ಶೇರ್ಗಳು ಸ್ಕೈ ರಾಕೆಟಿಂಗ್ ಆಗ್ತಾ ಇದ್ರು ಅವುಗಳಲ್ಲಿ ಇನ್ವೆಸ್ಟ್ ಮಾಡಿಲ್ಲ ಮ್ಯೂಚುವಲ್ ಫಂಡ್ ಕಂಪ್ನಿಗಳು. ಯಾಕೆ ಅಂದ್ರೆ ಅವ್ರಿಗಿದು ಗೊತ್ತಾಗಿದೆ, ಹೌದು ಇದು ಕೃತಕವಾಗಿ ಜಾಸ್ತಿ ಆಗ್ತಾ ಇದೆ, ಅವ್ರ ಒಟ್ಟಾರೆ ಬಿಸ್ನೆಸ್ ಸರಿಯಾಗಿ ನಡೀತಾ ಇಲ್ಲ, ತೋರಿಸಿಕೊಳ್ಳುವ ಮಟ್ಟಿಗೆ ನಡೀತಾ ಇಲ್ಲ ಅಂತ ಗೊತ್ತಾಗಿದೆ, ಅದಕ್ಕೆ ಇನ್ವೆಸ್ಟ್ ಮಾಡಿಲ್ಲ. ಆದರೆ ನಮ್ಮ ದುರಂತ ಏನಂದ್ರೆ, ನಮ್ಮಂತ ಜನಸಾಮಾನ್ಯರ ದುರಂತ ಏನು ಅಂತಂದ್ರೆ, ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಇನ್ವೆಸ್ಟ್ ಮಾಡಿಲ್ಲ ಅದಾನಿ ಶೇರ್ಗಳಲ್ಲಿ. ಆದರೆ ನಮ್ಮದೇ LIC, ನಾವೆಲ್ಲ ಕಷ್ಟಪಟ್ಟು ಉಳಿಸಿ ಮುಂದೆ ಏನಕ್ಕೋ ಬೇಕಾಗ್ತದೆ ಅಂತೇಳಿ LIC ಪಾಲಿಸಿಗಳು ಮಾಡಿರ್ತೀವಿ. ನಮ್ಮದೇ LIC ಹತ್ತತ್ರ 31,000 ಕೋಟಿ ರೂಪಾಯಿಗಳಷ್ಟನ್ನ ಅದಾನಿ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡಿದೆ. ಇದರಿಂದ ನಮಗೆಲ್ಲ ಏನು ತೊಂದರೆ ಆಗುತ್ತೆ ಇದನ್ನೆಲ್ಲ ಮುಂದೆ ನೋಡೋಣ, ಏನ್ ತೊಂದರೆ ಆಗುತ್ತೆ ನಮಗೆಲ್ಲ ಇದರಿಂದೆಲ್ಲ ಅಂತೇಳಿ. ಸೊ ಇದು One side of the story ಈ hindenburg ವರದಿ ಪ್ರಕಾರ adani group of companies ಮೇಲೆ. ಇನ್ನೊಂದು, ಈ ಶೆಲ್ ಕಂಪ್ನಿಗಳು ಅಂತ ಹೇಳಿದೆ, ಮನಿ ಲಾಂಡ್ರಿಂಗ್ ಅಂತ ಹೇಳಿದೆ, ಇದೇನು ಅಂತ ನೋಡೋಣ. ಈ ಶೆಲ್ ಕಂಪ್ನಿಗಳು ಅಂತಂದ್ರೆ ನೋಡಿ, ಮಾರಿಷಸ್ ಐಲ್ಯಾಂಡ್ ಆಗಿರ್ಬೋದು, ಸಿಸಿಲೀಸ್ ಆಗಿರ್ಬೋದು, ಅಥವಾ ಕೇಮ್ಯಾನ್ ಐಲ್ಯಾಂಡು, ಇಂಥ ದೇಶಗಳಲ್ಲಿ, ಸಣ್ಣ ದೇಶಗಳು ನೀವು ಚೆಕ್ ಮಾಡಿದ್ರೆ ಅಷ್ಟು ಸಣ್ಣ ದೇಶಗಳಲ್ಲಿ ಸಾವಿರಾರು ಕಂಪ್ನಿಗಳು ರಿಜಿಸ್ಟರ್ ಆಗಿದೆ. ಏನಕ್ಕೆ ಅಂದ್ರೆ ಆ ದೇಶಗಳಲ್ಲಿ ಯಾವುದೇ ಸ್ಟ್ರಿಕ್ಟ್ ರೂಲ್ಸ್ ಇಲ್ಲ, ಟ್ಯಾಕ್ಸು ತುಂಬಾ ಕಡಿಮೆ. ಒಂದು 10 by 10 room, ಒಂದು ಟೆಲಿಫೋನ್ ಕನೆಕ್ಷನ್ ಇದ್ರೆ ನೀವು ಒಂದು ಕಂಪ್ನಿ ಅಂತ ರಿಜಿಸ್ಟರ್ ಮಾಡ್ಬೋದು. ಈ ಕಂಪ್ನಿ ಬಿಸ್ನೆಸ್ ಏನು, ಯಾರು ಓನರು, ಏನು ಡೀಟೇಲ್ಸ್ ಕೊಡಬೇಕಾಗಿಲ್ಲ. ಇಂಥ ಕಂಪ್ನಿಗಳಲ್ಲಿ, ಇಂಥ ದೇಶಗಳಲ್ಲಿ ಈ ರೀತಿಯ ಸಾವಿರಾರು ಕಂಪ್ನಿಗಳು ರಿಜಿಸ್ಟರ್ ಆಗಿದೆ. ಇದನ್ನ ಶೆಲ್ ಕಂಪ್ನಿಗಳು ಅಂತ ಕರಿತೀವಿ. ಇಲ್ಲಿ ಅದಾನಿ ಗ್ರೂಪ್ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಇದನ್ನ hindenburg ವರದಿ ಮ್ಯಾಪ್ ಸಮೇತ ತೋರಿಸಿದೆ. gautam adani ಏನಿದ್ದಾರೆ, adani group of ಕಂಪನೀಸ್ನ ಮುಖ್ಯ ಓನರು, ಈ ಗೌತಮ್ ಅದಾನಿಯ ಅಣ್ಣ ವಿನೋದ್ ಅದಾನಿ ಅಂತ, ಈತ ಬೇರೆ ಯಾವುದೋ ದೇಶದಲ್ಲಿದ್ದಾನೆ. ಅವನ ವೇರ್ ಅಬೌಟ್ಸ್ ಸರಿಯಾಗಿ ಗೊತ್ತಾಗ್ತಿಲ್ಲ, ಅಂದ್ರೆ ಏನ್ ಮಾಡ್ತಿದ್ದಾನೆ ಡೀಟೇಲ್ಸ್ ಎಲ್ಲೂ ಅಫಿಷಿಯಲ್ ಕ್ಲಿಯರ್ ಆಗಿ ಲಭ್ಯ ಇಲ್ಲ. ಆದ್ರೆ hindenburg ಅದ್ರ ಬಗ್ಗೆ ಡೀಟೇಲ್ ಆಗಿ ರಿಸರ್ಚ್ ಮಾಡಿದೆ. ಈ ಅದಾನಿ ಕಂಪನಿಗಳದ್ದು ಹೊರಗಡೆ ದೇಶಗಳಿರ್ತಕ್ಕಂಥ ಸುಮಾರು ಬ್ರಾಂಚ್ಗಳು, ಬೇರೆ ಬೇರೆ ಹೆಸರಿರ್ತಕ್ಕಂಥ ಕಂಪನಿಗಳನ್ನೆಲ್ಲ ವಿನೋದ್ ಅದಾನಿ ಸ್ಟಾರ್ಟ್ ಮಾಡಿದ್ದಾನೆ, ಹ್ಯಾಂಡಲ್ ಮಾಡ್ತಾ ಇದ್ದಾನೆ. ಆ ಥರ ಒಟ್ಟು 38 ಕಂಪ್ನಿಗಳನ್ನ ಇಲ್ಲಿ ತನಕ ಗೊತ್ತಾಗಿರೋ ಹಂಗೆ ವಿನೋದ್ ಅದಾನಿ ಹ್ಯಾಂಡಲ್ ಮಾಡ್ತಾ ಇದ್ದಾನೆ. ಇಲ್ಲೇನಾಗುತ್ತೆ ಅಂತಂದ್ರೆ, ಈ adani group of ಕಂಪನೀಸ್ನಲ್ಲಿ ಅಫಿಷಿಯಲ್ ಆಗಿ 7 ಲಿಸ್ಟೆಡ್ ಕಂಪ್ನಿಗಳಿದೆಯಲ್ಲ, ಈ ಕಂಪ್ನಿಗಳಿಂದ ಹಣ ಆ 38 ಕಂಪ್ನಿಗಳೇನಿದೆ ವಿನೋದ್ ಅದಾನಿ ಹ್ಯಾಂಡಲ್ ಮಾಡ್ತಾ ಇರೋದು ಬೇರೆ ದೇಶಗಳಲ್ಲಿ, ಅಲ್ಲಿಗೆ ಹೋಗ್ತದೆ. ಅಲ್ಲಿಂದ ಆ ಹಣ ಕೇಮನ್ ಐಲ್ಯಾಂಡು, ಮಾರಿಷಸ್ಸು ಇಂಥ ಕಡೆ ಇರ್ತಕ್ಕಂಥ ಶೆಲ್ ಕಂಪ್ನಿಗಳಿಗೆ ಹೋಗ್ತದೆ ಆ ಹಣ. ಆ ಹಣವನ್ನು ಬಳಸಿ ಮಾರಿಷಸ್ ಅಲ್ಲಿ ಇರ್ತಕ್ಕಂಥ ಶೆಲ್ ಕಂಪ್ನಿಗಳು, ಬೇರೆ ಕಡೆ ಇರ್ತಕ್ಕಂಥ ಶೆಲ್ ಕಂಪ್ನಿಗಳು adani group of companies ಏನಿದೆ ಲಿಸ್ಟೆಡ್ ಕಂಪ್ನೀಸು, ಆ ಷೇರುಗಳನ್ನ ಪರ್ಚೇಸ್ ಮಾಡ್ತವೆ. ಹೀಗೆ ನೋಡಿದಾಗ ಮಾರಿಷಸ್ ಅಲ್ಲಿ ಇರ್ತಕ್ಕಂಥ ಐದು ಕಂಪನಿಗಳು ಒಟ್ಟು 36,000 ಕೋಟಿ ಬೆಲೆಯ ಶೇರ್ಗಳನ್ನ ಪರ್ಚೇಸ್ ಮಾಡಿದೆ. ಒಟ್ಟಾರೆ ಏನಾಯ್ತು ನೋಡಿ, adani group of listed companies ಹಣ ಅದು ವಿನೋದ್ ಅದಾನಿ ಹ್ಯಾಂಡಲ್ ಮಾಡ್ತಾ ಇರ್ತಕ್ಕಂಥ ಬೇರೆ ದೇಶಗಳಲ್ಲಿರ್ತಕ್ಕಂಥ 38 ಕಂಪ್ನಿಗಳಿಗೆ ಹೋಗ್ತದೆ. ಅಲ್ಲಿಂದ ಹಣ ಮಾರಿಷಸ್ ಅಲ್ಲಿ ಇರ್ತಕ್ಕಂಥ ಶೆಲ್ ಕಂಪ್ನಿಗಳಿಗೆ ಬರ್ತದೆ. ಅದೇ ಹಣ ಪುನಃ ಅದಾನಿ ಲಿಸ್ಟೆಡ್ ಕಂಪ್ನೀಸ್ಗೆ ಬರ್ತದೆ. ಯಾವ ರೀತಿ ಆ ಹಣವನ್ನು ಬಳಸಿ ಅವರು ಅದಾನಿ ಲಿಸ್ಟೆಡ್ ಕಂಪನೀಸ್ನ ಶೇರ್ಗಳನ್ನ ಪರ್ಚೇಸ್ ಮಾಡ್ತಾರೆ. ಇದನ್ನು ನಾವು ರೌಂಡ್ ಟ್ರಿಪ್ಪಿಂಗ್ ಅಂತ ಕರಿತೀವಿ. ಇಲ್ಲಿಂದ ಹೋಗಿ ಹಣ ಒಂದು ಟ್ರಿಪ್ ಪಡ್ಕೊಂಡು, ರೌಂಡ್ ಆಗಿ ಟ್ರಿಪ್ ಪಡ್ಕೊಂಡು ಪುನಃ ವಾಪಸ್ ಇಲ್ಲಿಗೆ ಬರುತ್ತೆ. ಇದನ್ನು ರೌಂಡ್ ಟ್ರಿಪ್ಪಿಂಗ್ ಅಂತ ಕರಿತೀವಿ. ಈ ಒಂದು ಪ್ರೊಸೆಸ್ ಅಲ್ಲಿ ಏನಾಯ್ತು, ಶೇರ್ಗಳನ್ನ ತಾನೇ ಪರ್ಚೇಸ್ ಮಾಡ್ಕೊಂಡು ಶೇರ್ನ ಶಾರ್ಟೇಜ್ ಸೃಷ್ಟಿ ಮಾಡ್ದಂಗೂ ಆಯ್ತು. ಇನ್ನೊಂದ್ ಕಡೆ ಮನಿ ಲಾಂಡ್ರಿಂಗ್ ಆಯ್ತು, ಅಕ್ರಮ ಹಣ ವರ್ಗಾವಣೆ ಆಯ್ತು, ಹಣ ವರ್ಗಾವಣೆ ಆಯ್ತು.
ಮತ್ತೆ ಇದರಿಂದ ಟ್ಯಾಕ್ಸ್ ಎವೈಡ್ ಮಾಡಿ ಅಕ್ರಮ ಹಣ ವರ್ಗಾವಣೆ ಮಾಡ್ದಂಗೂ ಆಯ್ತು. ಇದನ್ನ ನಾವೇ ಹೇಳ್ತಾ ಇಲ್ಲ, ಹಿಂಡನ್ಬರ್ಗ್ ವರದಿ ಮ್ಯಾಪ್ ಸಮೇತ ಕೆಲವು ಸಾಕ್ಷಿಗಳ ಸಮೇತ ತೋರಿಸ್ತಾ ಇದೆ. ಇನ್ನೊಂದು ಮುಖ್ಯ ಅಂಶ ಇದೆ. ಈ ಅದಾನಿ ಗ್ರೂಪ್ ಆಫ್ ಕಂಪನೀಸ್ನಲ್ಲಿ ಒಟ್ಟು 22 ಜನ ಡೈರೆಕ್ಟರ್ಸು, ಪ್ರಮೋಟರ್ಸ್ ಈ ತರ ಇದ್ದಾರೆ. ಅಂದ್ರೆ ಕಂಪನಿಯ ಡೈರೆಕ್ಟರ್ಸು, ಓನರ್ಸ್ ಈ ತರ ಅಂತ ಕರೀಬಹುದು, CEO, whatever it is. ಇದರಲ್ಲಿ 8 ಜನ ಅದಾನಿ ಫ್ಯಾಮಿಲಿಯವರೇ ಇದ್ದಾರೆ. ಈ ಅದಾನಿ ಫ್ಯಾಮಿಲಿಯವರ ಮೇಲೆ ಹಲವಾರು ಫ್ರಾಡ್ ಕೇಸ್ಗಳಿದೆ. ಮೊದಲನೇದು ಹೇಳ್ದೆ ವಿನೋದ್ ಅದಾನಿ, ಅವ್ರ ಅಣ್ಣ ಬೇರೆ ಎಲ್ಲೋ ಇದ್ದಾನೆ. ಈ ತರ 38 ಬೇರೆ ಬೇರೆ ಕಂಪ್ನಿಗಳನ್ನ ಬೇರೆ ಬೇರೆ ನೇಮಲ್ಲಿರೋದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾನೆ ಒಂದು. ಮತ್ತೆ ಎರಡನೇದು ರಾಜೇಶ್ ಅದಾನಿ, ಗೌತಮ್ ಅದಾನಿಯ ತಮ್ಮ. ರಾಜೇಶ್ ಅದಾನಿ ಗೌತಮ್ ಅದಾನಿಯ ತಮ್ಮ. ಈತ ಅದಾನಿ ಗ್ರೂಪ್ ಆಫ್ ಕಂಪನೀಸ್ನಲ್ಲಿ ಒಂದು ಕಂಪ್ನಿಗೂ ಎರಡು ಕಂಪ್ನಿಗೂ ಡೈರೆಕ್ಟರ್ ಆಗಿದ್ದಾನೆ. ಈ ರಾಜೇಶ್ ಅದಾನಿ 2004-5ರಲ್ಲಿ ಡೈಮಂಡ್ ಟ್ರೇಡಿಂಗ್ ಒಂದು ಸ್ಕ್ಯಾಮ್ನಲ್ಲಿ, ಒಂದು ಬಿಸ್ನೆಸ್ನಲ್ಲಿ ಅವನ ಮೇಲೆ ಕೇಸ್ ಆಗಿ ಅರೆಸ್ಟ್ ಕೂಡ ಆಗಿದ್ದಂಥವನು. ಇನ್ನೊಬ್ಬ ಸಮೀರ್ ವೋರಾ, ಈತ ಗೌತಮ್ ಅದಾನಿಯ ಬ್ರದರ್ ಇನ್ ಲಾ, ಈತ ಕೂಡ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ನಲ್ಲಿ ಒಂದು ಪೊಸಿಷನ್ ಅಲ್ಲಿ ಇದ್ದಾನೆ. ಈತನ ಮೇಲೂ ಆ ಡೈಮಂಡ್ ಟ್ರೇಡ್ ಸ್ಕ್ಯಾಮ್ ನಲ್ಲಿ ಕೇಸ್ ಆಗಿ ಇನ್ನೂ ನಡೀತಾ ಇದೆ. ಇನ್ನ ಈ ವಿನೋದ್ ಅದಾನಿ ಏನಿದ್ದಾನೆ, ವಿನೋದ್ ಅದಾನಿ ತನ್ನ ಮಗಳನ್ನ ಜತಿನ್ ಮೆಹ್ತಾ ಎನ್ನುವವನ ಮಗನಿಗೆ ಕೊಟ್ಟು ಮದುವೆ ಮಾಡಿದ್ದಾನೆ. ಇದರ ಫೋಟೋ ಕೂಡ ಹಿಂಡನ್ಬರ್ಗ್ ವರದಿಲಿ ಹಾಕಿದ್ದಾರೆ. ಈ ಜತಿನ್ ಮೆಹ್ತಾ ಯಾರು? ಈ ಜತಿನ್ ಮೆಹ್ತಾ ಕೆಲವು ವರ್ಷಗಳಿಂದ ಇಂಡಿಯಾದ ಬ್ಯಾಂಕ್ಗಳಿಂದ 7,000 ಕೋಟಿಗಿಂತ ಹೆಚ್ಚಿನ ಹಣವನ್ನ ವಂಚನೆ ದಾರಿಲಿ ಲೋನ್ ಆಗಿ ತಗೊಂಡು ಆ ಹಣದ ಸಮೇತ ದೇಶ ಬಿಟ್ಟು ಓಡಿ ಹೋದಂಥವನು. ಈ ದೇಶಕ್ಕೆ ಸಾವಿರಾರು ಕೋಟಿ ನಷ್ಟ ಮಾಡಿದಂಥವನು. ಅಂದ್ರೆ ಈ ರೀತಿ ಫ್ರಾಡ್ಸ್ಟರ್ಸ್ ಎಲ್ಲ ಒಂದಕ್ಕೊಂದಕ್ಕೆ ನೆಟ್ವರ್ಕ್ ಅಲ್ಲಿ ಇದ್ದಾರೆ ಅನ್ನೋದನ್ನ ಈ ಹಿಂಡನ್ಬರ್ಗ್ ವರದಿ ತೋರಿಸುತ್ತೆ. ಅದೇ ರೀತಿ ಅದಾನಿ ಜೊತೆ, Gautam Adani group of companies ಜೊತೆ ಕೇತನ್ ಪಾರೇಖ್ಗೆ ಲಿಂಕ್ ಇದೆ ಅಂತ ಈ ವರದಿ ಹೇಳ್ತಾ ಹೋಗುತ್ತೆ. ಕೇತನ್ ಪರೇಖ್ ಯಾರು? ನೀವು ಕೇತನ್ ಪರೇಖ್ ಯಾರು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನೆನಪಲ್ಲಿದ್ರೆ ಕೆಲವು ವರ್ಷಗಳಿಂದ ಇಂಡಿಯಾದ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಮ್ಯಾನಿಪುಲೇಷನ್ ಮಾಡಿ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿ ಕಡೆಗೆ ಅವನು ಇನ್ನ ಇಂಡಿಯಾದ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಬಿಸ್ನೆಸ್ ಮಾಡಂಗಿಲ್ಲ ಅಂತ ಅವನಲ್ಲಿ ಬ್ಯಾನ್ ಮಾಡಲಾಗಿದೆ. ಅವನು ಓಡೋಗ್ ಲಂಡನ್ ಅಲ್ಲಿದ್ದಾನೆ. ಅವನ ಮೂಲಕ ಹಲವಾರು ಶೇರ್ ವ್ಯವಹಾರಗಳನ್ನ ಅದಾನಿ ಕಂಪನಿ ಮಾಡ್ತಾ ಇದೆ ಅಂತ ಹಿಂಡನ್ಬರ್ಗ್ ವರದಿ ಸಾಕ್ಷಿ ಸಮೇತ ಹೇಳುತ್ತೆ. ಮತ್ತೆ ಇದು ನಿಜ ಅನ್ಲಿಕ್ಕೆ ಸುಚೇತಾ ದಲಾಲ್ ಅಂತ ಮೋಸ್ಟ್ ರೆಪ್ಯೂಟೆಡ್ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟು ಅವರು ತಮ್ಮ ಟ್ವೀಟ್ನಲ್ಲೂ ಕೂಡ ಕೇತನ್ ಪಾರೇಖ್ ಮತ್ತೆ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಮಧ್ಯೆ ಇರ್ತಕ್ಕಂಥ ವ್ಯವಹಾರದ ಬಗ್ಗೆ ಅವರು ಟ್ವೀಟ್ನಲ್ಲಿ ಪ್ರಶ್ನೆ ಎತ್ತಿದ್ದಾರೆ. ಇನ್ನೊಬ್ಬ ಚೈನೀಸ್ ವ್ಯಕ್ತಿ ಚುಂಗ್ ಚಾಂಗ್ ಲಿಂಗ್ ಅಂತೇಳಿ, ಈತನ ಮೇಲೆ DRI ನಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಡೈರೆಕ್ಟೊರೇಟ್ ಆಫ್ ರೆವಿನ್ಯೂ ಇಂಟೆಲಿಜೆನ್ಸ್ ನಲ್ಲಿ. ಆತನಿಗೂ ಅದಾನಿಗೂ ಲಿಂಕ್ ಇದೆ ಅನ್ನೋದನ್ನ ಹಿಂಡನ್ಬರ್ಗ್ ವರದಿ ಹೇಳುತ್ತೆ. ಮತ್ತೆ ಆತ ಮತ್ತೆ ವಿನೋದ್ ಅದಾನಿ ಇಬ್ರು ಸೇರ್ಕೊಂಡು ಸಿಂಗಪೂರ್ನಲ್ಲಿ ಒಂದು ಇಂಡಸ್ಟ್ರಿ ಮಾಡ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ಇನ್ನೂ ಒಂದು ಅಂಶನ ಹಿಂಡನ್ಬರ್ಗ್ ವರದಿ ತೋರಿಸ್ತಾರೆ. ಏನು ಅಂತಂದ್ರೆ, ಈಗ ಯಾವುದೇ ಒಂದು ಸಣ್ಣ ಕಂಪ್ನಿ ಇದ್ರೂ ನಾವೇನ್ ಮಾಡ್ಬೇಕು, ಆಡಿಟಿಂಗ್ ಮಾಡಿಸ್ಬೇಕು. ಅದು ತುಂಬಾ ಮುಖ್ಯ. ಆಡಿಟಿಂಗ್ನ ನೀಟಾಗಿ ಮಾಡಿಸ್ಬೇಕು. ಅದಾನಿ ಗ್ರೂಪ್ ಆಫ್ ಕಂಪ್ನೀಸು ಎಷ್ಟು ದೊಡ್ಡ ಕಂಪ್ನೀಸ್ ಅಲ್ವಾ?
ಎಷ್ಟೋ ಲಕ್ಷ ಕೋಟಿ ಟರ್ನ್ ಓವರ್ ಇದೆ. ಈ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಮೇಲೆ ಆಡಿಟಿಂಗ್ ಮಾಡಿಸ್ಲಿಕ್ಕೆ ಬಳಸ್ಕೋತಾ ಇರೋದು ಶಾ ದಂಡಾರಿಯಾ ಅಂತ ಗುಜರಾತ್ ಮೂಲದ ಒಂದು ಸಣ್ಣ ಕಂಪ್ನಿ. ಈ ಕಂಪ್ನಿಗೆ ಅದರದೇ ಆದ ವೆಬ್ಸೈಟು ಇಲ್ಲ. ಆ ಕಂಪ್ನಿಲಿರೋದು ಕೇವಲ 11 ಜನ ಮಾತ್ರ ಎಂಪ್ಲಾಯೀಸು. ಅದರಲ್ಲಿ 3-4 ಜನ 22 ವರ್ಷ, 26 ವರ್ಷ, 28 ವರ್ಷ ಈ ಏಜಲ್ಲಿ ಇರುವಂಥವ್ರು. ನಿಜವಾಗಿ ಆಡಿಟಿಂಗ್ ಮಾಡ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಕಂಪ್ನಿಗಳನ್ನ ಇಟ್ಕೊಂಡು ಆಡಿಟಿಂಗ್ ಮಾಡಿಸಿದ್ರೆ ಸುಮಾರು ವಿಷಯಗಳು ಈಚೆ ಬರ್ತಾ ಇತ್ತೇನೋ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ಯಾರಿಗೆ ಆದ್ರೂ ಅನ್ಸುತ್ತೆ. ಇದನ್ನೂ ಕೂಡ ಹಿಂಡನ್ಬರ್ಗ್ ವರದಿ ತನ್ನ ರಿಪೋರ್ಟ್ನಲ್ಲಿ ಫೋಟೋ ಸಮೇತ ತೋರಿಸಿದೆ. ಒಟ್ಟಾರೆಯಾಗಿ ಒಂದು ಕಡೆಯ 3 ವರ್ಷದಲ್ಲಿ ಅದಾನಿಯ ಒಟ್ಟು ಆಸ್ತಿಯ ಮೌಲ್ಯ 8 ಪಟ್ಟು ಜಾಸ್ತಿ ಆಗಿದೆ. ಎರಡನೇದು, ಪ್ರಮೋಟರ್ಸೇ ತಮ್ಮ ಶೇರ್ಗಳನ್ನ ಪ್ಲೆಡ್ಜ್ ಮಾಡಿ ಲೋನ್ಗಳು ತಗೊಂಡಿದ್ದಾರೆ. ಮೂರನೇ ಪಾಯಿಂಟು, ಈ ಅದಾನಿ ಗ್ರೂಪ್ ಆಫ್ ಕಂಪನೀಸ್ನಲ್ಲಿ ಇರ್ತಕ್ಕಂಥ ಹಲವಾರು ಮುಖ್ಯ ಸ್ಥಾನದಲ್ಲಿ ಇರ್ತಕ್ಕಂಥವ್ರ ಮೇಲೆ ಹಲವಾರು ಫ್ರಾಡ್ ಕೇಸ್ಗಳಿದೆ. ಇದೆಲ್ಲ ಯಾವಾಗ ಈ ವರದಿನಲ್ಲಿ ರಿವೀಲ್ ಆಯಿತು ನೋಡಿದೆ ಯಾರಿಗೆ ಆದರೂ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಮೇಲೆ ವಿಶ್ವಾಸಾರ್ಹತೆ ಕಡಿಮೆ ಆಯಿತು. ಶೇರ್ಗಳನ್ನ ಮಾರಕ್ ಶುರು ಮಾಡಿದ್ರು. ನ್ಯಾಚುರಲಿ ಶೇರ್ ವ್ಯಾಲ್ಯೂಗಳು ಬೀಳ್ತು. ಯಾವಾಗ ಶೇರ್ ವ್ಯಾಲ್ಯೂ ಬೀಳ್ತು, ಒಟ್ಟು ಆಸ್ತಿಯ ಮೌಲ್ಯವೂ ಬೀಳ್ತು ಅದಾನಿದು. ಇದರಿಂದ ಏನಾಯ್ತು ಅಂತಂದ್ರೆ, ಕೇವಲ 1.5 ತಿಂಗಳಿಂದ ವಿಶ್ವದ ಮೂರನೇ ಅತಿ ದೊಡ್ಡ ಶ್ರೀಮಂತ ಆಗಿದ್ದ ಅದಾನಿ ಇವತ್ತು 20ನೇ ಸ್ಥಾನಕ್ಕಿಂತ ಕೆಳಗಡೆ ಕುಸಿದಿದ್ದಾನೆ. ಇಂಡಿಯಾದಲ್ಲೂ 2ನೇ ಪ್ಲೇಸ್ಗೆ ಹೋಗಿದ್ದಾನೆ. ಒಟ್ಟಾರೆ ಆಸ್ತಿಯ ಮೌಲ್ಯದಲ್ಲಿ 5 ಲಕ್ಷ ಕೋಟಿಗಿಂತ ಹೆಚ್ಚು ಕರಗಿ ಹೋಗಿದೆ. ಇನ್ನು ಮುಂದಕ್ಕೂ ಕರಗ್ತಾ ಹೋಗೋ ಸಾಧ್ಯತೆಗಳು ದಟ್ಟವಾಗಿದೆ. ಇದೆಲ್ಲದ್ರ ಮಧ್ಯೆ ಅತಿ ಮುಖ್ಯವಾಗಿ ಇದರಿಂದ ನಮ್ಮೇಲಾಗೋ ಪರಿಣಾಮ ಏನು? ಅದಾನಿಗೆ ಮಾತ್ರ ತೊಂದರೆ ಆಯಿತು. ತೊಂದರೆ ಅನ್ನೋಕ್ಕಿಂತಲೂ ಅದಾನಿ ಎಕ್ಸ್ಪೋಸ್ ಆದ, ಅದರಿಂದ ಅವನಿಗೆ ಅವನ ಶೇರ್ ವ್ಯಾಲ್ಯೂ ಬೀಳ್ತು. ಬಟ್ ನಮ್ಮೇಲಾಗೋ ಪರಿಣಾಮ ಏನು? ನಮಗೇನಾದ್ರೂ ಪರಿಣಾಮ ಆಗುತ್ತಾ? LIC ಬೇರೆ ಇನ್ವೆಸ್ಟ್ ಮಾಡಿದೆ ಅದಾನಿ ಶೇರ್ಗಳಲ್ಲಿ, ಇದರಿಂದ ನಮ್ಮೇಲಾಗೋ ಪರಿಣಾಮ ಏನು? ಇದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಸರಳವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.